ಹಲೋ, ನಾನು ನಿಮ್ಮ Mandya Mannina Maga Pradeep ಮಾತನಾಡ್ತಾ ಇರೋದು. ನಾನು ಜಮೀನು ಕಡೆ ಬಂದಿದ್ದೆ. ನಮ್ಮ ರೈತರು ಜಮೀನಿಗೆಲ್ಲ ಬರ್ತಾಯಿದ್ದಾರೆ ಬೆಳಗ್ಗೆ ಟೈಮು. ಯಾವ ಥರ ವ್ಯವಸಾಯ ಮಾಡ್ತಿದ್ದಾರೆ, ಯಾವ ಥರ ಏನೇನೆಲ್ಲ ಕಬ್ಬು ಬೆಳೆದಿದ್ದಾರೆ, ವ್ಯವಸಾಯ ಮಾಡಿದ್ದಾರೆ, ಯಾವ ಥರ ಗಿಡ ಮರಗಳನ್ನ ನೆಟ್ಟಿದ್ದಾರೆ, ಅದೇ ಥರ ಯಾವ್ಯಾವ ಥರ ಭತ್ತ ಬೆಳೆದಿದ್ದಾರೆ ತೋರಿಸ್ತೀನಿ ಒಂದು ಟ್ರಿಪ್ಪು ನೋಡಿ. ನಮ್ಮ ರೈತರು ಅದೇ ಥರ ಏನೆಲ್ಲ ಒಂದು ಮನೆ ಆಗ್ಬೋದು, ಆಡು ಕುರಿ ಎಮ್ಮೆ ದನ ಕೋಳಿ ಕೊಕ್ಕೆ ಪ್ರತಿಯೊಂದು ಸಾಕ್ತಾರೆ ಮನೆ ಹತ್ರ. ಅದೇ ಥರ ಇಲ್ಲಿ ನಾನು ಜಮೀನು ಕಡೆ ಬಂದಿದ್ದೆ. ಅದೇ ಥರ ನೋಡಿ, ಇದು ಭತ್ತ ಇವಾಗ ಒಡೆ ತಿಳ್ತೈತೆ ಭತ್ತ. ಇನ್ನೊಂದು 20 ದಿವಸ 25 ದಿವಸದಲ್ಲಿ ಹಣ್ಣಾಗುತ್ತೆ ಇದು ಭತ್ತ. ಇದು ನೋಡಿ ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ನಮ್ಮ ರೈತರು. ಅದೇ ಥರ ಪಕ್ಕ ಸೀಮೆ ಹುಲ್ಲನ್ನು ಕೂಡ ಬೆಳೆದಿದ್ದಾರೆ. ಅದೇ ಥರ ಪಕ್ಕದಲ್ಲಿ ಕಬ್ಬು ಕೂಡ ಬೆಳೆದಿದ್ದಾರೆ ನೋಡಿ. ಇವಾಗ ಮುರಿ ಮಾಡಿದ್ದಾರೆ ಕಬ್ಬ ನೋಡಿ. ಇದು ಇನ್ನೂ ಒಂದು 6 ತಿಂಗಳು ಬೇಕು ಕಟಾವಿಗೆ ಬರಬೇಕು ಅಂದ್ರೆ ನೋಡಿ. ಅದೇ ಥರ ಎಲ್ಲಿಂದ ಎಲ್ಲಿ ಗಂಟ ನೋಡ್ತಿದ್ದೀರಿ, ಬರೀ ಹಸಿರೇ ಕಾಣಿಸ್ತೈತೆ. ಕಬ್ಬು ಫುಲ್ಲು ಎಲ್ಲ ಭತ್ತ ಕಬ್ಬು ನೋಡಿ ಯಾವ ಥರ ಅಲ್ಲಿ ಸೂಲಂಗಿ ಕಡ್ದೈತೆ ನೋಡಿ. ಅದು ಬಲ್ತೈತೆ ಅದು ಕಬ್ಬು, ಅದು ಹೂವು ಬಂದಿರೋದು. ಆ ಹೂವು ಉದುರು ಆದಮೇಲೆ ಕಬ್ಬು ಕಡಿತಾರೆ ನಮ್ಮ ರೈತರು, ಕಡಿಸ್ತಾರೆ ಫ್ಯಾಕ್ಟ್ರಿಗೆ ಆಗ್ಬೋದು, ಆಲ ಮನೆಗೆ ಆಗ್ಬೋದು. ನೋಡಿ ತುಂಬ ಸಖತ್ತಾಗೈತೆ. ಎಲ್ಲಿಂದ ಎಲ್ಲಿ ಗಂಟ ಕಣ್ಣ ಆಡಿಸಿದ್ರು ಬರೀ ಕಬ್ಬೇ ಕಾಣಿಸ್ತೈತೆ. ಈ ವರ್ಷ ಕಬ್ಬು ಜಾಸ್ತಿ ಬೆಳೆದಿದ್ದಾರೆ ನಮ್ಮ ರೈತರು ನೋಡಿ. ನೋಡಿ ತುಂಬ ಸಖತ್ತಾಗಿ ಬೆಳೆದಿರುವಂಥ ಕಬ್ಬು ಇದು. ಅದೇ ಥರ ಈ ಕಬ್ಬು ನೆಟ್ಟಿರುವಂಥ ಮಾದೇವ್ ಶೆಟ್ಟಿ ಅವ್ರದ್ದು ಇದು ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ಕಬ್ಬ ನೋಡಿ. ಅದೇ ಥರ ನಮ್ಮ ಮಾದೇವ್ ಶೆಟ್ಟಿ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು. ನಿಜಕ್ಕೂ ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ನಮ್ಮ ಮಾದೇವ ಶೆಟ್ಟಿ ರೈತರು. ಮಾಧವ ಶೆಟ್ಟಿ ರೈತರು ನಮ್ಮ ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ನಿಜಕ್ಕೂ ಕಬ್ಬ ನೋಡಿ. ಯಾವ್ಯಾವ ಥರ ಐತೆ ನೋಡಿ ಕಬ್ಬು ಬೆಳೆದಿದ್ದಾರೆ. ಅದೇ ಥರ ಈ ಕಡೆಗೂ ನೋಡಿ ಯಾವ ಥರ ಐತೆ ಅಂತ. ತೆಂಗು ಮರಗಳು ಆಮೇಲೆ ತೆಗ್ದು ಬಿಟ್ಟಿದ್ದಾರೆ ನೋಡಿ, ಒಂದು ಗದ್ದೆ ಖಾಲಿ ಬಿಟ್ಟಿದ್ದಾರೆ ನಿಜಕ್ಕೂ ನಮ್ಮ ರೈತರು ನೋಡಿ. ಅದೇ ಥರ ತೆಂಗಿನ ತೋಟ, ಕಬ್ಬು ನೋಡಿ. ಇಲ್ಲಿ ನೋಡಿ ತುಂಬ ನಮ್ಮ ರೈತರು ಬಂದರು, ಅವರು ನಾಗರಾಜ್ ಅಂತ ನಿಂತ ಕುಂತಿರೋರು ನೋಡಿ. ಎಲ್ಲೋ ಗದ್ದೆ ಹತ್ರ ಹೋಗ್ತಿದ್ದಾರೆ ನಮ್ಮ ರೈತರು ನೋಡಿ. ತುಂಬ ಸಖತ್ತಾಗ ಅವರು ಕೂಡ ಗದ್ದೆ ಹತ್ರ ಹೋಗ್ತಿದ್ದಾರೆ, ಜಮೀನು ಕಡೆಗೆ ನೋಡೋಕೆ ಸಲುವಾಗಿ ಹೋಗ್ತಿದ್ದಾರೆ ಜಮೀನ. ಅದೇ ಥರ ನೋಡಿ ನಮ್ಮ ರೈತರಿಗೆ ನಮ್ಮ ಕಡೆಯಿಂದ thanks ನಿಜಕ್ಕೂ ನೋಡಿ. ಅದೇ ಥರ ಕಬ್ಬು ಕೂಡ ಹೆಂಗೆ ಯಾವ ಥರ ಬೆಳೀತಾರೆ, ಇವಾಗ ಮುರಿ ಮಾಡಿದ್ದಾರೆ ಕಬ್ಬ ಇದ ನೋಡಿ. ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ಕಬ್ಬಂತೂ ನೋಡಿ.
ಎಲ್ಲ ನೋಡಿದ್ರು ಎಲ್ಲ ಫ್ರೆಂಡ್ಸ್, ಯಾವ ಥರ ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಿದ್ದಾರೆ ಗದ್ದೆಲಿ, ಯಾವ ಥರ ವ್ಯವಸಾಯ ಮಾಡಿದ್ದಾರೆ ಅಂತ ನೋಡಿದ್ರಿ ಎಲ್ಲ. ಅದೇ ಥರ ಒಳ್ಳೊಳ್ಳೆ ವೀಡಿಯೋಗಳು ಹಾಕ್ತೀನಿ ಮುಂದಕ್ಕೆ. ನಾವು ತುಂಬ ಕಷ್ಟಪಡಬೇಕು ವೀಡಿಯೋ ಮಾಡಬೇಕು ಅಂದರೆ. ದಯವಿಟ್ಟು ಸಹಕರಿಸಬೇಕು ನೀವೆಲ್ಲ. ಯೂಟ್ಯೂಬಲ್ಲಿ ನೋಡುವಂಥ ಎಲ್ಲ ಅಭಿಮಾನಿಗಳು ಸಹಕರಿಸಬೇಕು ದಯವಿಟ್ಟು. ಬನ್ನಿ, ಅದೇ ಥರ ನೋಡಿ, ಆ ಕಡೆಗೂ ನೋಡಿ ತೆಂಗಿನ ತೋಟ, ಉಲ್ಮೆದೆ ನೋಡಿ, ಹುಲ್ಲು ಕೂಡ ಗುಡ್ಡೆ ಹಾಕಿದ್ದಾರೆ. ಹೊಸ ಎಮ್ಮೆ ದನ ಆಡು ಕುರಿಗೆ ಮೇಯ್ಸೋಕ್ಕೆ ಉಲ್ಮೆದೆ ಕೂಡ ಹಾಕಿದ್ದಾರೆ. ದೂರದಲ್ಲಿ ಕಾಣ್ತೈತೆ ನೋಡಿ ಉಲ್ಮೆದೆ ನೋಡಿ. ಇವಾಗ ಇನ್ನೂ ಮುರಿ ಮಾಡಿನ ಇನ್ನೂ ಪೈರಿದು, ಇನ್ನೊಂದು 7-8 ದಿವಸದಲ್ಲಿ ಮುರಿ ಮಾಡ್ತಾರೆ ಇದ ನೋಡಿ. ತುಂಬ ಸಖತ್ತಾಗೈತೆ. ದಯವಿಟ್ಟು ಇಂಥ ವಿಡಿಯೋ ಇಂಥವೆಲ್ಲ ನೋಡಬೇಕು, ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಾರೆ ಅಂತ. ಅದೇ ಥರ ಒಳ್ಳೊಳ್ಳೆ ಮನೆಗಳು ಕಟ್ಟಿದ್ದಾರೆ ನಮ್ಮ ರೈತರು. ಇನ್ನೂ ಊರೊಳಗೆ ಹೋಗ್ನಿಲ್ಲ, ಹೋಗ್ಬೇಕು ಅಲ್ಲಿಗೆ. ಟೈಮ್ ಇದ್ರೆ ಹೋಯ್ತೀನಿ, ತೋರಿಸ್ತೀನಿ ಯಾವ ಥರ ಒಂದು ಸಾಗರಿ ಅಂತ ನೋಡಿ. ನೋಡಿ, ಅದೇ ಥರ ನಮ್ಮ ರೈತರು ಏನೆಲ್ಲ ಒಂದು ಮನೆ ಕಟ್ಟಿದ್ರು ಹಿಂದೆ, ಇದು ಬಿದೋಗ್ಬಿಟ್ಟೈತೆ. ಇವಾಗ ಮಿಷಿನ್ ಮನೆ ಇದು, ಬೋರ್ಗಲ್ದು ಮಿಷಿನ್ ಕುಣ್ಸಿರ್ತಾರೆ, ನೀರು ಬರೋಂಗೆ. ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ನೀರು ಬರ್ತದೆ ಬೋರಲ್ಲಿ ನೋಡಿ. ಅದೇ ಥರ ಇಲ್ಲಿ ಭತ್ತ ಕೂಡ ಬೆಳೆದಿದ್ದಾರೆ ನೋಡಿ ನಮ್ಮ ರೈತರು. ಇಲ್ಲೊಂದು ಮೂರ್ನಾಲ್ಕು ಪಾತಿ ಭತ್ತ ಹಾಕಿದ್ದಾರೆ ನೋಡಿ. ಇದು ಅಳಸ್ಲೆಹಣ್ಣು ಮರ ನೋಡಿ, ಅಳಸ್ಲೆಹಣ್ಣು ಬಿಡ್ತದೆ ವರ್ಷ ವರ್ಷ, ತುಂಬ ಸಖತ್ತಾಗಿ ಬಿಡ್ತದೆ ಅಳಸ್ಲೆಹಣ್ಣು ನೋಡಿ. ತುಂಬ ಸಖತ್ತಾಗೈತೆ ಮರ ಅಂತೂ. ಅದೇ ಥರ ನೀರು ಕೂಡ ಬರ್ತೈತೆ ನೋಡಿ. ನೋಡಿ, ಬೋರ್ಗಲ್ಲಿಂದ ನೀರು ಬರ್ತೈತೆ, ಯಾವ ಥರ ಬರ್ತೈತೆ ನೋಡಿ ನೀರು, ತುಂಬ ಸಖತ್ತಾಗಿ ಬರ್ತೈತೆ ನೀರು ನಿಜಕ್ಕೂ ನೋಡಿ. ನೋಡಿ ನೋಡಿ, ತುಂಬ ಸಖತ್ತಾಗಿ ಬರ್ತೈತೆ ನೀರು, ಬೋರ್ಗಲ್ಲಿಂದ ಬರ್ತಾ ಇರುವಂಥ ನೀರು ಇದು ನಿಜಕ್ಕೂ ನೋಡಿ ಯಾವ ಥರ ಬರ್ತೈತೆ ಅಂತ. ಏನೆಲ್ಲ ಒಂದು ಬೆಳೆದಾರೆ ಅಂತ ನೋಡಿದ್ರೆ ನಮ್ಮ ರೈತರು ನೋಡಿ. ಇವಾಗ ತಾನೇ ನೀರು ಕಟ್ಬಿಟ್ಟು ಇಲ್ಲ ಮನೆಗೆ ಹೋಗಿದ್ದಾರೆ ತಿಂಡಿ ಊಟ ಮಾಡ್ಕೊಬರ್ಕೆ, ಮುದ್ದೆ ಊಟವ ನೋಡಿ. ನೋಡಿ, ಪೈಪಲ್ಲಿ ಬರ್ತೈತೆ ನೋಡಿ ನೀರು, ಯಾವ ಥರ ಬರ್ತೈತೆ ನೋಡಿ. ತುಂಬ ಸಖತ್ತಾಗಿ ಬರ್ತೈತೆ ನೀರಂತೂ ನೋಡಿ, ಯಾವ ಥರ ಬೀಳ್ತೈತೆ ನೀರು. ಆ ಪೋಸ್ಟಿಂದ ಜುಳು ಜುಳು ಅಂತೈತೆ ನಾದ, ತುಂಬ ಸಖತ್ತಾಗಿ ಬರ್ತೈತೆ ನೋಡಿ ನೀರು. ಇವಾಗ ತಾನೇ ಅಲ್ಲೇ ಗುದ್ಲಿ ಮಡಗಿದ್ದಾರೆ ನೋಡಿ ನಮ್ಮ ರೈತರು. ಅದೇ ಥರ ಉಲ್ಮೆದ ಕೂಡ ಗುಡ್ಡೆ ಹಾಕಿದ್ದಾರೆ, ಯಾಕೆಂದರೆ ಹೊಸ ಎಮ್ಮೆ ದನ ಆಡು ಕುರಿ ಕೋಳಿ ಎಲ್ಲದಕ್ಕೂ ಮೇಯ್ಕೆ ಇಲ್ಲೇ ಗುಡ್ಡೆ ಹಾಕಿದ್ದಾರೆ. ಗದ್ದೆ ಹತ್ರನೇ ಗುಡ್ಡೆ ಹಾಕಿದ್ದಾರೆ, ಇಲ್ಲಿಂದನೇ ಇರ್ಕೊಂಡು ಹೋಗ್ಬೋದಲ್ಲ, ತಗೊಂಡು ಹೋಗ್ಬೋದಲ್ಲ ಮನೆಗೆ ಅಂತ. ಗದ್ದೆ ನೋಡ್ದಂಗೆ ಹೋಯ್ತದೆ, ಹುಲ್ಲನ್ನು ತಗೊಂಡು ಹೋದಂಗೆ ಆಯ್ತದೆ ಮತ್ತೆ ನೋಡಿ. ಅದೇ ಥರ ಸೀಮೆ ಹುಲ್ಲು, ತೆಗು ಮರಗಳು ನೋಡಿ, ಮರ ಗಿಡಗಳು ಎಲ್ಲ ನೆಟ್ಟಿದ್ದಾರೆ ನಮ್ಮ ರೈತರು. ತುಂಬ ಸಖತ್ತಾಗೈತೆ ವಾತಾವರಣ ಅಂತೂ. ಎಲ್ಲಿ ಗಂಟ ಕಣ್ಣು ಹಾಯ್ಸ್ಕೊಂಡು ನೋಡಿದ್ರು ಭತ್ತ ಕಬ್ಬೇ ಜಾಸ್ತಿ ನೋಡಿ, ಕಬ್ಬು ನೋಡಿ ತುಂಬ ಸಖತ್ತಾಗೈತೆ. ಬರ್ಬೇಕು ಇಂಥ ಇದೆಲ್ಲ ನೋಡೋಕ್ಕೆ ನಮ್ಮ ಕಲಾವಿದರು ದಯವಿಟ್ಟು ಬರಬೇಕು. ಬನ್ನಿ ಒಂದು ಟ್ರಿಪ್ಪು. ನಮ್ಮ ಕಲಾವಿದರು, ಚಿತ್ರ ಬಿಡಿಸುವಂಥ ಕಲಾವಿದರು ಬಂದು ಇಲ್ಲಿ ಒಂದು ಟ್ರಿಪ್ಪು ಡ್ರಾಯಿಂಗ್ ಮಾಡಿ, ಪೇಂಟಿಂಗ್ ಮಾಡಿ, ಲ್ಯಾಂಡ್ಸ್ಕೇಪ್ ಮಾಡಿ ನೋಡಿ. ತುಂಬ ಸಖತ್ತಾಗೈತೆ ವಾತಾವರಣ ಅಂತೂ, ಒಳ್ಳೊಳ್ಳೆ ಪ್ಲೇಸ್ಗಳೈತೆ ಇಲ್ಲಿ. ಬನ್ನಿ. ನಮ್ಮ ರೈತರಿಗೆ ನಮ್ಮ ಕಡೆಯಿಂದ thanks.